ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದವೆ. ಅದರಲ್ಲಿ ಒಬ್ಬರಾದಂಥ ನಮ್ಮ ಚಂದ್ರಶೇಖರ್ ಕಂಬಾರ್ ಇವರು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದವರು. ಇವರ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ನಾನು ಇಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ಅವರ ಕುಟುಂಬದ ಒಬ್ಬ ಸದಸ್ಯರಾದಂಥ ಬಸವಣ್ಣಪ್ಪ ಕಂಬಾರ್ ಅವರು ಇವತ್ತು ನಮ್ಮ ಜೊತೆಗೆ ಚರ್ಚೆಯಲ್ಲಿ ಸಿದ್ಧರಾಗಿದ್ದಾರೆ. ಅವ್ರ ಜೊತೆಗೆ ಒಂದಷ್ಟು ವಿಷಯಗಳನ್ನು ಚರ್ಚೆ ಮಾಡಿಕೊಂಡು ನಂತರ ನಿಮ್ಗೆ ವಿಡಿಯೋದಲ್ಲೆಲ್ಲ ಮಾಹಿತಿ ಕೊಡ್ತೀನಿ. ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಚಂದ್ರಶೇಖರ್ ಕಂಬಾರ್ ಸರ್ ನಿಮ್ಗೆ ಏನಾಗ್ಬೇಕ್ರಿ?
ಚಂದ್ರಶೇಖರ್ ಕಂಬಾರ ಅವರಿಗೆ, ಅವರು ನನಗೆ ಚಿಕ್ಕಪ್ಪ ಆಗ್ಬೇಕ್ರಿ.
ಹಾಂ ರೀ.
ನನ್ನ ತಂದೆ ಪರಸಪ್ಪ ಬಸವಣ್ಣಪ್ಪ ಕಂಬಾರ.
ಹಾಂ ರೀ.
ನನ್ನ ತಂದೆ ನಂತರ ಶ್ರೀ ಬಾಳಪ್ಪ ಕಂಬಾರ ಅಂತ, ಬಾಳಪ್ಪ ಬಸವಣ್ಣಪ್ಪ ಕಂಬಾರ ಅವ್ರ ತದನಂತರ ಚಂದ್ರಶೇಖರ್ ಕಂಬಾರ ಅವರು ಮೂರನೇ ಮಗನಾಗಿ ಹುಟ್ಟುತ್ತಾರೆ. ಒಟ್ಟು ಬಸವಣ್ಣಪ್ಪ ಕಂಬಾರ ಅವರಿಗೆ 4 ಜನ ಗಂಡು ಮಕ್ಕಳು, 2 ಜನ ಹೆಣ್ಮಕ್ಳು. ಅವರಲ್ಲಿ ಮೂರನೆಯವರಾಗಿ ಇವರು ಹುಟ್ಟುತ್ತಾರೆ ಚಂದ್ರಶೇಖರ್.
ಎಷ್ಟೇ ಇಸ್ವಿ ಹುಟ್ಟಿದ್ದಾರೆ?
1937 ಜನವರಿ 2ನೇ ತಾರೀಕಿನ ದಿನ.
ಅಂದ್ರೆ ಈಗ ಇದೇ ತಿಂಗಳು ಆಯ್ತು. ಈಗ ಎಷ್ಟು ವಯಸ್ಸು?
ಅದರಲ್ಲಿ ಹುಟ್ಟಿದ್ದಾರೆ.
ಈಗ 85,
ಸುಮಾರು ಅವ್ರು 87 ವರ್ಷ ಅವರಿಗೆ.
87 ವಯಸ್ಸು.
87 ವರ್ಷ ನಡೆದಿದೆ.
ಸರ್, ಅವರು ಸಾಹಿತ್ಯಕ್ಕೆ ಹೆಂಗೆ ಆಸಕ್ತಿ ತೋರಿಸಿದ್ರು ಏನಾರು ನಿಮಗೆ ಜೊತೆ ಚರ್ಚೆ ಮಾಡಿದಾರೆ ಅವ್ರ ಬಗ್ಗೆ?
ಸಾಹಿತ್ಯಿಕವಾಗಿ ಅವರಿಗೆ ಮೊದಲಿಂದಲೂ ಈ ನಾಟಕಗಳು ಮತ್ತು ಹಾಡುಗಳು ತುಂಬಾ ಇಷ್ಟ.
ಹ್ಮ್
ಅದರಲ್ಲಿ ಅವರ ತಾಯಿ ಅಂದ್ರೆ ನಮ್ಮ ಅಜ್ಜಿ ಚೆನ್ನಮ್ಮ ಅಂತ, ಅವಳು ತುಂಬಾ ಚೆನ್ನಾಗಿ ಹಾಡ್ತಿದ್ರು.
ಹ್ಮ್
ಆಮೇಲೆ ಈ ನಾಟಕ ಪ್ರೇಮಿ ನಮ್ಮ ತಾತ ಬಸವಣ್ಣಪ್ಪ ಕಂಬಾರ ಅವರು ನಾಟಕಗಳು ಮತ್ತು ಹಾಡು, ಅವನು ಪಂಡರಪುರ ಭಕ್ತ, ಅವನು ಅಭಂಗಗಳನ್ನು ಹೇಳ್ತಿದ್ರು.
ಹ್ಮ್ ಹ್ಮ್
ಅವರು ಚೆನ್ನಾಗಿ ಅಭಂಗಗಳನ್ನು ಹೇಳ್ತಿದ್ರಲ್ಲ, ಆ ಮಾಧುರ್ಯ ಮತ್ತು ನಾಟಕಗಳ ನಮ್ಮೂರಲ್ಲೆಲ್ಲ ಅವಾಗ ಅವಾಗ ನಾಟಕಗಳು ನಡೀತಾನೆ ಇತ್ತು.
ಹ್ಮ್
ಸಂಖ್ಯಾಬಲ, ರಾಜ ನಾಟಕ, ಕೃಷ್ಣಕುಮಾರ, ಹೀಗೆ ಅನೇಕ ಪ್ರಸಂಗಗಳನ್ನು ಕುರಿತಾದಂತ ನಾಟಕಗಳನ್ನು ಮಾಡ್ತಿದ್ರಲ್ಲ.
ಹ್ಮ್
ಈ ಅಭಿರುಚಿ ಮತ್ತು ಅವರು ಈ ಹಾಡುಗಳನ್ನು ಕೇಳ್ತಿದ್ರು. ಸುಮಾರು ಹಾಡನ್ನ ಗರತಿ ಹಾಡುಗಳ ಮನೆಯಲ್ಲೆಲ್ಲ ಹಾಡ್ತಿದ್ರಲ್ಲ. ಈ ಹಾಡುಗಳನ್ನು ಕೇಳೋದ್ರಿಂದ ಕೇಳ್ತಾ ಕೇಳ್ತಾ ಆ ಪ್ರೇರಣೆ ಅವರಿಗೆ ರಂಗ ಒಲವು ಬರೋದಕ್ಕೆ ಸಾಕ್ಷಿ ಆಯ್ತೇನೋ ಅಂತ ಅನ್ಸ್ಬೋದು.
ಹ್ಮ್ ಹ್ಮ್ ಅಂದ್ರೆ ಅವರು ಸಾಹಿತ್ಯ ಪ್ರಾರಂಭ ಮಾಡಿದ್ರಿ?
ಸಾಹಿತ್ಯ ಪ್ರಾರಂಭ ಆದದ್ದು ಕ್ರಮೇಣ ಪುಸ್ತಕಗಳನ್ನು ಓದ್ತಿದ್ರು. ನಮ್ಮ ತಂದೆ, ಆಮೇಲೆ ನಮ್ಮ ತಾತ ಅವ್ರು ಅವಾಗ ಅವಾಗ ಪುಸ್ತಕಗಳನ್ನು ಓದ್ತಿದ್ರು.
ಹ್ಮ್
ಇಲ್ಲಿ ಕೃಷ್ಣ ಮಿಷನರಿ ಅಂತ ಒಂದು ದುಃಖದಾಳ ಅಂತ ಒಂದು ಊರು, ಅಲ್ಲಿ ಮಿಷನರಿ ಫಾದರ್ ಇದ್ರು.
ಹ್ಮ್
ಅವ್ರ ಹತ್ರ ಹೋಗ್ತಿದ್ರು ಅವಾಗ ಅವಾಗ ಅವಾಗ. ಅವಲ್ಲಿ ಬರ್ತಕ್ಕಂಥ ಪೇಪರು ಅಥವಾ ಒಂದು ಪುಸ್ತಕಗಳನ್ನ ಓದೋ ಹವ್ಯಾಸ ಅವ್ರಿಗಿತ್ತು.
ಹ್ಮ್
ಸೊ ಅದೇ ಕ್ರಮೇಣ ಇವರಿಗೆ ಈ ಪತ್ರಿಕೆ ಓದ್ತಾ ಓದ್ತಾ, ಈ ನಾಟಕಗಳನ್ನ ಓದ್ತಾ ಓದ್ತಾ ತಾವೇ ಸ್ವಂತ ರಚನೆಗಳನ್ನ ಮಾಡ್ತಿದ್ರು. ಸ್ವಂತ ರಚನೆಗಳನ್ನ ಮಾಡಿ ಸ್ನೇಹಿತರ ಮುಂದೆಲ್ಲ ಪ್ರಸ್ತಾಪ ಮಾಡ್ತಿದ್ರು. ಮಾಡ್ತಾ ಮಾಡ್ತಾ ಇದ್ದಾಗಲೇನೆ ಹೊಸ ಹೊಸ ನಾಟಕಗಳನ್ನ, ಕವಿತೆಗಳನ್ನ ಬರೆಯೋದು, ಊರಲ್ಲಿ ಕವಿತೆಗಳನ್ನ ಬರೆಯೋದು, ಹಾಡುಗಳ ಮತ್ತೆ ನಾಟಕಗಳ ಪ್ರಸಂಗಗಳನ್ನ ಅಭಿನಯಿಸಿ ತೋರಿಸುವಂತ ಇವುಗಳನ್ನೆಲ್ಲಾನು ಕೂಡ ಚಿಕ್ಕಂದಿನಿಂದಲೂ ಮಾಡ್ತಿದ್ರು. ಸೊ ಆ ಪ್ರಭಾವವೇ ಮುಂದೆ ನಾಟಕ ರಚನೆಗೆ ಅವರಿಗೆ ನಾಂದಿ ಆಯ್ತು ಅನ್ನುವಂತ ಅನ್ಬೋದು.
ಈಗ ಅವರು ಬಹುಶಃ ಸಾಹಿತ್ಯಗಳು ಪ್ರಾರಂಭ ಮಾಡಿದ್ದಾಗ ಅಂತ್ರಿ.
ಹೌದೌದು, ಚಿಕ್ಕಂದಿನಿಂದಲೂ ಅವ್ರಿಗೆ ಫಸ್ಟ್ ಅವರು ಋಷ್ಯಶೃಂಗ ಅಂತ ಮೊದಲ ನಾಟಕ ಆಗ್ಬಿಟ್ಟು.
ಅವ್ರ ಫಸ್ಟ್ ಸಾಹಿತ್ಯ ಯಾವ್ದ್ರಿ ಅದು? ನಾಟಕನೇ ಫಸ್ಟ್ ಅವ್ರದ್ದು.
ಇಲ್ಲ, ಋಷ್ಯಶೃಂಗ ಅಲ್ಲ, ಆ ಇನ್ನು ಒಂದು ಬಹಳ ಹಳೆಯ ನಾಟಕ, ಬಹಳ ಅಂದ್ರೆ ಬಹಳ ಹಳೆಯ ನಾಟಕ, ಹಂಗೆ ಅಂಗಿ ಮ್ಯಾಲ ಅಂಗಿ ಅಂತ ಮೊದಲನೇ ನಾಟಕ ಅಂತ ಮಾಡಿದ್ರು.
ಅದು ಎದ್ರ ಬಗ್ಗೆ ಇತ್ತು ಅದು?
ಈ ಜಾನಪದ ಬಗ್ಗೆ ಬಟ್ ನಾಟಕ ಮಾಡಿದ್ರು.
ಜಾನಪದ? ಜಾನಪದ.
ನಾಟಕಕ್ಕಿಂತ ಮುಂಚೆ ಮೊದಲು ಎರಡು ಕತೆ ಬರ್ದಿದ್ರು ಅವರು. ಅವರು ಗೋಕಾಕದಲ್ಲಿ ಕೃಷ್ಣಮೂರ್ತಿ ಪುರಾಣಿಕರ ಸಾರಥ್ಯದೊಳಗಡೆ ಅವರಿಗೆ ಈ ನಾಟಕಗಳನ್ನು ಬರೆಯೋದು ಹೇಗೆ, ಕತೆ ಬರೆಯೋದು ಹೇಗೆ, ಸಾಹಿತ್ಯದ ಒಲವು ಹುಟ್ಟಿದ್ದು, ಅದನ್ನ ಬೆಳೆಸಿದ್ದು ಮತ್ತು ಆರಂಭದಲ್ಲಿ ಕೃಷ್ಣಮೂರ್ತಿ ಪುರಾಣಿಕ ಸರ್ ಅಂತ ಹೇಳಿ.
ಓ, ಕೃಷ್ಣಮೂರ್ತಿ ಪುರಾಣಿಕರ ಬಗ್ಗೆ ನಮ್ಮ ವೀಕ್ಷಕರಿಗೆ ಬಾ ಮಂದಿಗೆ ಗೊತ್ತಿಲ್ಲ. ಗೋಕಾಕ್ ನಗರದವರು ಅವರು.
ಹೌದೌದು,
ಅವರು ಸಾಹಿತ್ಯಗಳನ್ನೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಸಿನಿಮಾಗಳು ಬಂದಾವೆ. ನಮಗ್ ಗೊತ್ತಿರುವಂತೆ ಒಂದು ನಾಲ್ಕೈದು ಸಿನಿಮಾಗಳು ನಂಗೆ ಗೊತ್ತಿದೆ.
ಖಂಡಿತ ಖಂಡಿತ.
ಕರುಣೆಯ ಕುಟುಂಬದ ಕಣ್ಣು ಮೊದಲ ಕಾದಂಬರಿ ಆಧಾರಿತ ಸಿನಿಮಾ.
ಕಾದಂಬರಿ.
ಅದರ ನಂತರ ಸಣ್ಣದೇಪಣ್ಣ ಬಿಳಿ ಹೆಂಡರು, ಹಾಲುಂಡತವ್ರು, ಈ ತರದ ಸಿನಿಮಾಗಳು ಅವ್ರೂ ಅದಾವೆ.
ಹಾಲುಂಡುತ್ತವು ಸಿನಿಮಾ.
ಬಟ್ ಅವ್ರ ಬಗ್ಗೆನೂ ಒಂದು ವಿಡಿಯೋ ಮಾಡುವಂತ ಪ್ರಯತ್ನ ಮಾಡ್ತೇನೆ ರೀ. ಈಗ ಇವ್ರು ಕಂಬ ಅಂದ್ರೆ ಚಂದ್ರಶೇಖರ್ ಕಂಬಾರ್ ಸರ್ ಈಗ ಎಲ್ಲಿರ್ತಾರೆ ಅವ್ರಿಗೆ ಸದ್ಯಕ್ಕೆ?
ವಾಸ್ತವವಾಗಿ ಈಗ ಅವರು ಸುಮಾರು 50-60 ವರ್ಷಗಳಿಂದ ಬೆಂಗಳೂರಿನಲ್ಲಿ ಇರ್ತಾರೆ.
ಅಂದ್ರೆ ಅವ್ರ ನೌಕರಿ ಸಂಬಂಧ ಎಲ್ಲ ಹೋದಾಗ ಅಲ್ಲೇ ಉಳ್ಕೊಂಡ್ರೆ.
ಅದು ಏನು ಉದ್ಯೋಗ, ಆವಾಗ ಮೊದಲು ಒಬ್ಬ ಕನ್ನಡ ಲೆಕ್ಚರರ್, ಕನ್ನಡ ವಿಷಯ ಇದು, ಅವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮೊದಲು ಕನ್ನಡ ಅಧ್ಯಾಪಕರಾಗಿ ಸೇರ್ಕೊಂಡು ಅಲ್ಲಿಂದ ಏನು ಅಲ್ಲಿ ಸೆಟ್ ಆದ್ರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸೇರ್ಕೊಂಡ ಮೇಲೆ ಅಂತ ಆಮೇಲೆ ಹಂಪಿ ಯೂನಿವರ್ಸಿಟಿಗೆ ಉಪಕುಲಪತಿಗಳಾದ್ಮೇಲೆ MLC ಆದ್ರು. ಆಮೇಲೆ ಹೀಗೆ ಬೆಳೀತಾ ಬೆಳೀತಾ ಅಲ್ಲೇ ಉಳಿದು ಈ ಬೆಂಗಳೂರಿನಲ್ಲಿ ವಾಸವನ್ನ ಮಾಡ್ಕೊಂಡಿದ್ದಾರೆ. ಅದು ಈಗ ಇಲ್ಲಿವರೆಗೂ ವರ್ಷದಲ್ಲಿ ಒಂದ್ಸಲ ಎರಡ್ ಸಲ ಈ ಗ್ರಾಮಕ್ಕೆ ಬರ್ತಾರೆ, ಬಂದು ಭೇಟಿ ಆಗ್ತಾರೆ.
ಈಗ ಇವರು ಸಾಹಿತ್ಯಗಳು ಸಿನಿಮಾಗಳಾಗಿದ್ದತ್ ಯಾವ್ದೇನ್ರಿ?
ಕರಿಮಾಯಿ ಅವರ ಸಿನಿಮಾ ಆಗಿದೆ, ಕರಿಮಾಯಿ ಆಗಿತ್ತು. ಆಮೇಲೆ ಸಿಂಗಾರೆ ಹೋಗ್ತಾರೆ TS.
TS. Nagabharana, ಹ್ಞೂ, ಪೆರುಮಾಳ್ ಅವರ ಅಭಿನಯದ.
Nagabharana ಅವರೇ ಮಾಡಿದ್ರು ಸಿನಿಮಾ, ಅದನ್ನು ಮಾಡಿದ್ದಾರೆ. ಆಮೇಲೆ ಸಂಗೀತ ಆಗಿದೆ, ಕಾಡು ಕುದುರೆ ಆಗಿದೆ.
ಕಾಡು ಕುದುರೆ.
ಅವರ ಚಿತ್ರಗಳನ್ನ ಆದರ್ಶ ಅವರೇ ಮಾಡಿದ್ರು.
ಅವರು ಒಂದ್ ಯಾವ್ದೋ ಒಂದು ಸಿನಿಮಾದಾಗ ಮಾಡಿದಾರಲ್ಲ, ಬೆಳದಿಂಗಳಾಗಿ ಬಾ ಅಂತ ಒಂದ್ ಯಾವ್ದೋ.
ಹೌದು ಹೌದು ಹೌದು, ವಿಜಯ್ ವಿಜಯ್ ಅವರು ಒಂದೇ ಸಿನಿಮಾ ಅವ್ರು ಮಾಡಿದ್ದು.
ವಿಜಯ ರಾಘವೇಂದ್ರ ಜೊತೆಗೆ. ಒಂದೇ ಸಿನಿಮಾ ಕಾಣ್ತೈತ್ರಿ ಅವ್ರು ಮಾಡಿ. ಹ್ಞೂ ರೀ.
ಬಟ್ ಅವರು ಮಾಡಿದ್ದೆಲ್ಲ ನಿರ್ದೇಶನ ಮಾಡಿದ್ದಾರೆ. ಬಟ್ ಒಬ್ಬ ಅಭಿನಯ ಪಾತ್ರವಾಗಿ ಮಾಡಿದ್ದಂದ್ರೆ ಅದೇ ಅದೊಂದೇ.
ಅದೊಂದು.
ನಾವು ನೋಡಿದಾಗ
ಈಗ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಎಷ್ಟು ವರ್ಷ ಬರ್ತದೆ?
2010ನೇ ಇಸ್ವಿನಲ್ಲಿ
ಈಗ ನಮ್ಮ ಕರ್ನಾಟಕಕ್ಕೆ ಎಂಟನೇದವರು.
ಎಂಟನೇದವರಾಗಿ.
ಮೊದಲು ಕುವೆಂಪು ಅವರು, ಬೇಂದ್ರೆ ಅವರು, ಅಯ್ಯಂಗಾರ್ ಅವರು, ಕಾರಂತರು ಮತ್ತು ಗೋಕಾಕ್ ಅವರು,
ಕಾರಂತ ಗೋಕಾಕ ಬಂದ್ರಿ, ಅನಂತ ಮೂರ್ತಿ ಬಂದ್ರಿ, ಅನಂತ ಮೂರ್ತಿ ಗಿರೀಶ್ ಕಾರ್ನಾಡ್ ಅವರ ಗಿರೀಶ್ ಕಾರ್ನಾಡ್ ಅವರ ಆದ್ಮೇಲೆ ಇವರು ಬರ್ತಾರೆ.
ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್ ಅವರು, ನಂತರ ಇವರು. ನಮ್ಮ ಕರ್ನಾಟಕಕ್ಕೆ ಎಂಟನೇ ಜ್ಞಾನಪೀಠದ ಪ್ರಶಸ್ತಿ ನಿಮ್ಮ ಮನೆಯವ್ರಿಗೆ ಬಂದದ್ದು,
ಅದು ನಮ್ಮ ಭಾಗ್ಯ, ಅದು ನಮ್ಮ ಊರಿನ ಭಾಗ್ಯ, ನಮ್ಮ ತಾಲೂಕಿನ ಭಾಗ್ಯ, ಆಮೇಲೆ ನಮ್ಮ ಕುಲದೇವರ ಭಾಗ್ಯ, ಮತ್ತೆ ನಮ್ಮ ಹಿರಿಯರ ಭಾಗ್ಯ, ತಾಯಿ ತಂದೆ ಅವ್ರ ತಾಯಿ ತಂದೆ, ನನ್ನ ತಾತ ಅಜ್ಜಿ ವಿಷಯ.
ನಿಮ್ಮ ಭಾಗ್ಯ ರೀ. ಯಾಕಂದ್ರೆ ಬಹಳ ಖುಷಿ ಪಡುವಂತ ವಿಚಾರ ನಮಗೆ. ಚಂದ್ರಶೇಖರ್ ಕಂಬಾರ ಸಾಹೇಬ್ರದು ಒಂದ್ ಸ್ವಲ್ಪ ನಮಗೂ ಒಂದ್ಸರಿ ಭೇಟಿ ಮಾಡಿಸಿ ಅವ್ರದ್ದು ಒಂದು ಇಂಟರ್ವ್ಯೂ ಕೊಡಿಸಿ.
ಖಂಡಿತ ಒಂದು ನಿಮ್ಗೆ ಅವ್ರನ್ನ ಕರ್ಕೊಂಡು ಹೋಗಿ ನಿಮಗೂ ಒಂದ್ಸಾರಿ ಅವರ ಪರಿಚಯ ಮಾಡಿಸಿ ನೀವು ಒಂದು ಎಪಿಸೋಡ್ ಮಾಡಿರಿ.
ಯಾಕಂದ್ರೆ ನಮ್ಮ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ನಮ್ಮ ವೀಕ್ಷಕರಿಗೂ ಸರಿ ಒಂದು ಒಳ್ಳೆ ಸಾಹಿತ್ಯಗಳ ಬಗ್ಗೆ ನಾವು ಪರಿಚಯ ಮಾಡಿಸ್ಬೇಕಂತ ನನಗೂ ಆಸೆ ಇದೆ.
ಹೌದು, ಅವಶ್ಯ, ಖಂಡಿತ.
ಆಕ್ಚುಲಿ ಇವತ್ತು ನಮ್ಗೆ ಅವ್ರನ್ನ ಪರಿಚಯ ಮಾಡಿಸ್ಬೇಕು ಅನ್ನೋದು ಭಾಳ ಇತ್ತು.
ಹಾ ಹಾ
ಅವರ ಮನೆ, ಅವರ ಬಾಲ್ಯದ ಮನೆಯನ್ನು ತೋರ್ಸ್ಬೇಕಂತಿತ್ತು. ಬಟ್ ನೀವು ಅಲ್ಲಿ ಕರ್ಕೊಂಡೋಗಿ ತೋರಿಸಾಗ ಅದು ವಿಡಿಯೋ ಮಾಡೋಕೆ ಯೋಗ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾನು ವಿಡಿಯೋ ಬಿಡ್ಬೇಕಾಯ್ತು ಅದನ್ನ.
ಹಾ,
ಅದಕ್ಕಾಗಿ ನಿಮ್ ಜೊತೆ ಹಂಗ ಸುಮ್ಮ ಒಂದಷ್ಟು ಚರ್ಚೆ ಮಾಡಿ ಇದು ಮಾಡ್ತಾ ಇದೀನಿ ಸರ್.
ಬಹಳ
ಮತ್ತ ಅವರು ಈಗ ಸದ್ಯದಾಗ ಯಾವ ಮಾತು ಸಾಹಿತ್ಯ ಮಾಡ್ತಾ ಇದ್ರೆ, ಪುಸ್ತಕ ಬರ್ತಾ ಇದೆ?
ಹೊಸ ಯಾವ್ದೋ ಒಂದು ಇನ್ನೊಂದು ನಾಟಕ ಮಾಡಕತ್ತಿದಾರ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ಅದು ಇನ್ನೂ ಸದ್ಯ ತಿದ್ದುಪಡಿ, ಕರಡು ತಿದ್ದುಪಡಿ ಹಂತದ ಒಳಗಡೆ ಅದ. ಅದಾದ್ಮೇಲೆ ಚಾಂದ್ಬಿ ಸಹ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಹೊಸ ನಾಟಕ ಚಾಂದ್ಬಿ ಅಂತ ಮಾಡಿದ್ದಾರೆ. ಅದರ ನಂತರ ಇನ್ನು ಹೊಸದು ಯಾವ್ದೋ ಒಂದು ಇನ್ನೊಂದು ಹೊಸ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ಇನ್ನೂ ಅದ್ರ ಮಾಹಿತಿ, ಸಂಪೂರ್ಣ ಮಾಹಿತಿ ಇನ್ನೂ ಏನು ಕೊಟ್ಟಿಲ್ಲ. ಬಂದ ತಕ್ಷಣ ನಿಮಗೂ ಹೇಳ್ತೀನಿ ಖಂಡಿತವಾಗಿ. ಕನ್ನಡ ಸಾಹಿತ್ಯ ಅಭಿಮಾನಿಗಳು ಎಲ್ಲರೂ ಕಾಯ್ತಿದ್ದಾರೆ, ಹೊಸ ಒಂದು ಪುಸ್ತಕ ಯಾವ್ದು ಬಂದಿಲ್ಲ ಅಂತ. ಖಂಡಿತ ಎಲ್ಲರಿಗೂ ಆ ಮಾಹಿತಿ ಕೊಟ್ಟೇ ಕೊಡ್ತೀವಿ.
ಸರ್, ನಮಗೂ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಚಂದ್ರಶೇಖರ್ ಕಂಬಾರ ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ಇವತ್ತು ನಾವು ಇಬ್ಬರು ಚರ್ಚೆ ಮಾಡಿದಿರಿ. ಆದ್ರೆ ಏನ್ ಜಾಸ್ತಿ ಏನು ಸಮಯ ತಗೊಂಡಿಲ್ಲ ನೀವು ಪಾಪ. ಏನಾದ್ರೂ ಒಂದು ಒಳ್ಳೆ ಒಂದು ವಿಷಯ ಕೊಟ್ಟಿದ್ರಿ ನಮಗೆ. ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲ್ ಒಂದು ಅವ್ರ ಸಂದರ್ಶನ ಕೊಡಿಸ್ರಿ. ನಮಗೂ ಒಂದಿಟ್ಟು ನಮ್ಮ ವೀಕ್ಷಕರಿಗೂ ಒಬ್ರು ಹಿರಿಯ ಸಾಹಿತಿಗಳು ಒಂದು ದರ್ಶನ ಆಗ್ಲಿ ಅಂತ ನಾನು ಮನವಿ ಮಾಡ್ಕೊತೇನೆ. ದಯವಿಟ್ಟು ಇಷ್ಟೆಲ್ಲ ಮಾಹಿತಿ ಕೊಟ್ಟದಕ್ಕೆ ನಿಮಗೂ ಧನ್ಯವಾದ.